ಆಂಟಿನೂ ನೆನಪು ಮಾತ್ರ ಸ್ನೇಹಿತರೆ. ಸೊ ಹೇಗಿರ್ತಾರೋ ಸುಮಾ ಆಂಟಿನ ನೆನಪು ಮಾತ್ರ ಅಷ್ಟೇ. ಅವ್ರ ವೀಡಿಯೋಸ್ನ ನೋಡಿ ನಾವು ಕಣ್ ತುಂಬ್ಕೊಬೇಕಷ್ಟೇ. ಇನ್ನು ಅವರ ಇವತ್ತು ಹನ್ನೊಂದು ಗಂಟೆಯಲ್ಲಿ ಬನಶಂಕರಿ ರುದ್ರಭೂಮಿನಲ್ಲಿ ಅವರ ಅಂತ್ಯಕ್ರಿಯೆ ಆಯಿತು. ಎಷ್ಟು ತುಂಬ ಕಷ್ಟ ಆಗಿರುತ್ತೆ ಮಕ್ಕಳಿಗೆ, ಸ್ವಾತಿ ಮತ್ತು ಸುಹಾಸ್ಗೆ ತುಂಬ ಕಷ್ಟ ಆಗಿರುತ್ತೆ ಇದನ್ನು ನಿಭಾಯಿಸೋದಕ್ಕೆ. ದೇವರು ಅವರು ನಿಜವಾಗ್ಲೂ ಒಂದು ಧೈರ್ಯ ತಗೋಬೇಕು ಅನ್ನೋ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ. ತುಂಬ ಬೇಜಾರಾಗ್ತಿದೆ. ಎಷ್ಟೊಂದು ಜನ ಹಾಕೊಂಡಿದ್ದಾರೆ ಸುಮಾ ಆಂಟಿ ವಿಡಿಯೋನ ಅಂದರೆ ಎಷ್ಟು ಮನಸ್ಸಲ್ಲಿ ಅವರು ಒಳ್ಳೆತನ ಇತ್ತು, ಎಷ್ಟು ಹಚ್ಕೊಂಡಿದ್ರು ಎಲ್ರೂ. ಬಟ್ ಈ ರೀತಿ ಆಗಿತ್ತು ನೋಡಿ, ಸಖತ್ ಬೇಜಾರಾಗ್ತೈತೆ. ಒಬ್ಬೊಬ್ಬರು ಕೂಡ ಒಂದೊಂದು ಥರದ ವಿಡಿಯೋಸ್ನ ಹಾಕಿದ್ದಾರೆ, ಅವರ ಒಂದು ನೋವನ್ನ ಅವರು ಹಂಚ್ಕೊಳ್ತಾ ಇದ್ದಾರೆ. ತುಂಬಾ ಸಂಕಟ ಆಗುತ್ತೆ ಇದನ್ನು ನೋಡಿದಾಗ. ಸೊ ಇವತ್ತು ಆ ಕ್ಷಣ ಹೇಗಿತ್ತು ಅವ್ರಿಗೆ, ಏ ಸು ಸ್ವಾತಿ ಹೇಗೆ ತಡ್ಕೊಂಡ್ರು ಇದನ್ನೆಲ್ಲ ಅಂತ ಅನಿಸುತ್ತೆ. ಸೊ ನಿಜವಾಗ್ಲೂ ತಂದೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಎಲ್ಲರೂ ಅಷ್ಟೇ. ಏನೇ ಒಂದು ಹುಷಾರು ತಪ್ಪಿದ್ರು ಆದಷ್ಟು ಬೇಗ ಟ್ರೀಟ್ಮೆಂಟ್ನ ಕೊಡಿಸಿ ತಂದೆ ತಾಯಿನ ದಯವಿಟ್ಟು ಉಳಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈಗ ಈ ರೀತಿ ಆಗಿತ್ತು ನೋಡಿ, ನಿಜವಾಗ್ಲೂ ಕಳ್ಚೂರು ಅನ್ನತ್ತೆ. ಏನು ತುಂಬ ಮನಸ್ಸು ಒಂಥರ ಭಾರ ಅಂತ ಅನಿಸ್ಬಿಟ್ಟಿದೆ ಈ ವಿಷಯ ಕೇಳಿದಾಗಿಂದನೂ ಕೂಡ.